ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ 19/12/2023 ಮಂಗಳವಾರ ದಿನ ನಿಫ್ಟಿ, BANK NIFTY ಮತ್ತೆ ಫ಼ಿನ್ ನಿಫ್ಟಿ ಒಳಗಡೆ ಯಾವ ರೀತಿ ಟ್ರೇಡ್ ಮಾಡ್ತೀರಿ ಅನ್ನೋದು ಕಂಪ್ಲೀಟ್ಲಿ ಅರ್ಥ ಮಾಡ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಏನಿದೆ ಅಂದ್ರೆ ಫ಼ಿನ್ ನಿಫ್ಟಿ ಕೂಡ expiry ಇದೆ. ಸೊ ಫ಼ಿನ್ ನಿಫ್ಟಿ expiry ಇದೆ ಅಂದ್ರಿಂದ ಅದರಿಂದ ಶುರು ಮಾಡೋಣ, ಏನ್ ರೀತಿ ನಾವು ಫ಼ಿನ್ ನಿಫ್ಟಿಯಲ್ಲಿ ಟ್ರೇಡ್ ಮಾಡ್ತೀವಿ ಅಂತೇಳಿ. ನಿನ್ನೆ ಏನ್ ಡಿಸ್ಕಷನ್ ಮಾಡಿದ್ವಿ ಅದ್ರ ಬಗ್ಗೆ ಫಸ್ಟ್ ಹೇಳ್ತೀನಿ. ನಿನ್ನೆ ಆಲ್ರೆಡಿ ಡಬಲ್ ಟಾಪ್ ಆಗಿದೆ, ಇನ್ನೂ ಒಂದು ಚಾನ್ಸ್ ಇದೆ ಡಬಲ್ ಟಾಪ್, ಇನ್ನೊಂದು ಟ್ರಿಪಲ್ ಟಾಪ್ ಆಗೋದಂತ ಡಿಸ್ಕಷನ್ ಮಾಡಿದ್ವಿ. ಮತ್ತೆ ಕೆಳಗಡೆ ಈ ರೀತಿ ಬೇಸ್ ಕ್ರಿಯೇಟ್ ಮಾಡಿದೆ. ಇನ್ ಕೇಸ್ ಏನಾದ್ರು 21,400 ಕೆಳಗಡೆ ಹೋದ್ರೆ, ಇನ್ ಕೇಸ್ 21,560 ಮೇಲ್ಗಡೆ ಹೋದ್ರೆ ಏನಾದ್ರು ಆಕ್ಷನ್ಸ್ ತಗೋಬೋದಿತ್ತು. ಇಲ್ಲ ಅಂದ್ರೆ ಮಧ್ಯದಲ್ಲಿ ಇದ್ರೆ ಸ್ಟ್ರಾಂಗಲ್ಸ್ ಮಾಡ್ತೀರಿ ಅಂತ ಡಿಸ್ಕಷನ್ ಮಾಡಿದೆ. ಮಾರ್ಕೆಟ್ ಆಲ್ಮೋಸ್ಟ್ ಅದನ್ನೇ ಬಿಹೇವ್ ಮಾಡಿದೆ. ಓಕೆ, ಈಗ ನಾಳೆ ನಿಮ್ಮ ಪೊಸಿಷನ್ಸ್ ಯಾವ ರೀತಿ ಎಕ್ಸಿಕ್ಯೂಟ್ ಮಾಡ್ಲಿಕ್ಕೆ ಹೋಗ್ತೀರಿ? ಸೊ ನಂಬರ್ 1 ಪಾಯಿಂಟ್ ಸರ್, ನೀವು 30 ಮಿನಿಟ್ಸ್ ನಲ್ಲಿ ನೋಡಿದ್ರೆ ಈಗ ಆಲ್ರೆಡಿ ನಿಮ್ಗೆ ಏನು ಗೊತ್ತಾಗ್ತದೆ, 21,560 ಇಂಪಾರ್ಟೆಂಟ್ ರೆಸಿಸ್ಟೆನ್ಸ್ ಆಗಿದೆ. Because in the beginning ನಿಂದ ಸೆಲ್ಲಿಂಗ್ ಮಾಡ್ತಿದ್ದಾರೆ. ಸೊ ಮಾರ್ನಿಂಗ್ ದಿಂದ ಇದನ್ನು ಕೂಡ ಬ್ರೇಕ್ ಮಾಡಿಲ್ಲ. 21,400 ಹತ್ರ ಹತ್ರ ಈ 140 ಪಾಯಿಂಟ್ ಒಳಗಡೆ ಮಾರ್ಕೆಟ್ ಏನಾದರೂ ಟ್ರೇಡ್ ಮಾಡ್ತಾ ಇದ್ರೆ ಮಾರ್ಕೆಟ್ ನಲ್ಲಿ ಆಪ್ಷನ್ ಸೆಲ್ಲಿಂಗ್ ಮಾಡೋರಿಗೆ ದುಡ್ಡಾಗುತ್ತೆ. ಇಲ್ಲ ಅಂದ್ರೆ ಸ್ಟ್ರಾಡಲ್ ಮಾಡೋರ್ಗೂ ದುಡ್ಡಾಗ್ಬೋದು. 21,480 ಅಥವಾ 21,500 ಒಂದು ರೌಂಡ್ ನಂಬರ್ ಇರ್ತದಲ್ಲ, ಅಲ್ಲಿ ಮ್ಯಾಕ್ಸಿಮಮ್ ಟೈಮಲ್ಲಿ ಎಕ್ಸ್ಪೈರ್ ಆಗೋ ಚಾನ್ಸಸ್ ಇರ್ತದೆ. ಸೊ ಮಾರ್ಕೆಟ್ ಎಲ್ಲಿಗೆ 21,441ಗೆ ಕ್ಲೋಸ್ ಆಗಿದ್ದಾನೆ, ಅದ್ರ ಹೈಯೆಸ್ಟ್ ಪಾಸಿಬಿಲಿಟಿ ಇದೆ ಮಾರ್ಕೆಟ್ ಏನ್ ಮಾಡ್ಬೋದು ಅಂತೇಳಿ. ಸೊ ನೀವು ನಾಳೆ ಏನ್ ಮಾಡ್ತೀರಿ, ಫಸ್ಟ್ 15 ಮಿನಿಟ್ಸ್ ಸ್ವಿಚ್ ಮಾಡ್ತೀನಿ, so that you can understand better. ಇಲ್ಲಾಂದ್ರೆ 5 ನಿಮಿಷಕ್ಕೆ ಹೋಗ್ಬಿಡ್ತೀನಿ, ಸೊ that ಈಗ ಹೆಂಗಿದ್ರು ಆಲ್ ಟೈಮ್ ಹೈ ಸಮೀಪ ಇದ್ದಾನಲ್ಲ, ಸಮ್ ಪೊಸಿಷನ್ಸ್ ಪ್ಲಾನ್ ಹಾಕ್ಲಿಕ್ಕೆ ಈಸಿ ಆಗುತ್ತೆ, ನೋಡೋಣ. ಸೊ ಈಗ ನೋಡಿ ಸರ್, ಮಾರ್ಕೆಟ್ ನಲ್ಲಿ ಎಲ್ಲಿ ಓಪನ್ ಆಗೋದ್ ಮೇಲೆ ನಾವು ಪೊಸಿಷನ್ ತಗೋತೀವಿ. ಫ್ಲಾಟ್ ಅಂದ್ರೆ ಸರ್ 21,480 ಆಗ್ಬೋದು, 460 ಆಗ್ಬೋದು. ಈ ರೇಂಜ್ ನಲ್ಲಿ ಓಪನ್ ಆದ್ರೆ ಮಾರ್ಕೆಟ್ ಹೈಯೆಸ್ಟ್ ಪಾಸಿಬಿಲಿಟಿ ಇದೆ, ನಿಮ್ಗೆ ಯಾವುದೇ ರೀತಿ ಟ್ರೇಡ್ ಸೆಟಪ್ಸ್ಗಳು ಕ್ರಿಯೇಟ್ ಮಾಡಿ ಕೊಡೋದಿಲ್ಲ. Because ಇಲ್ಲಿ ಬಯರ್ ಬದಾರೆ, ಇಲ್ಲಿ ಸೆಲ್ಲರ್ಸ್ ಇದ್ದಾರೆ. ಸೊ ಅದಕ್ಕೆ ನೀವೇನ್ ಮಾಡ್ತೀರಂದ್ರೆ ಬೆಟರ್ ಈ ಜಾಗದಲ್ಲಿ ಓಪನ್ ಆಗಿ ಟ್ರೇಡ್ ಮಾಡ್ತಾ ಇದ್ರೆ ಬೆಟರ್ ನೀವೇನ್ ಮಾಡ್ತೀರಿ, 21,515 ಅಥವಾ 21,400 ಪುಟ್ಟು ಮತ್ತೆ ಇದನ್ನ ಕಾಲು ಸೆಲ್ ಮಾಡಿ ಸ್ಟ್ರಾಂಗಲ್ ಮಾಡಿ ಕುತ್ಕೊಳ್ತೀರಿ. Because ಮಾರ್ಕೆಟ್ನಲ್ಲಿ ಡೈರೆಕ್ಷನ್ ಲೆಸ್ ಇದೆ ಈಗ. ಓಕೆ, ಮಾರ್ಕೆಟ್ ಏನ್ ಮಾಡಿದೆ, ಒಂದು ರ್ಯಾಲಿ ಮಾಡಿದೆ ಅಂದ್ರೆ ಒಂದ್ ಸ್ವಲ್ಪ ನಿಂತ್ಕೊಳ್ತಾನೆ, ಆಮೇಲೆ ಮತ್ತೆ ರ್ಯಾಲಿ ಮಾಡ್ತಾನೆ, ಮತ್ತೆ ನಿಂತ್ಕೊಳ್ತಾನೆ. ಈ ರೀತಿ ಆಗೋದ್ರಿಂದ ನೀವೇನ್ ಮಾಡ್ತೀರಿ, ಯಾವುದೇ ರೀತಿ ಇಲ್ಲಿ ಓಪನ್ ಆದ್ರೆ ಫ್ಲಾಟ್ ಆದ್ರೆ ಟ್ರೇಡ್ ಮಾಡೋದಿಲ್ಲ, ಅಂದ್ರೆ ಆಪ್ಷನ್ ಬಾಯಿಂಗ್ ಸ್ಟ್ರಾಟಜಿ ಮಾಡೋದಿಲ್ಲ. ಆಪ್ಷನ್ ಸೆಲ್ಲಿಂಗ್ ಮಾಡ್ಕೊಳ್ಳಿ ಸರ್, ಏನ್ ಪ್ರಾಬ್ಲಮ್ ಇಲ್ಲ. ಸೊ ಇನ್ ಕೇಸ್ ಮಾರ್ಕೆಟ್ ಏನಾದರೂ ನಿಮಗೆ ಈ ಝೋನಲ್ಲಿ ಸಿಕ್ಕ ಅಂತ ತಿಳ್ಕೊಟ್ರೆ, ನಾಳೆ ಗ್ಯಾಪ್ ಡೌನ್ ಆಗಿ ಸ್ಮೂತ್ ಗ್ಯಾಪ್ ಡೌನ್, ದೊಡ್ಡ ಗ್ಯಾಪ್ ಡೌನ್ ಅಲ್ಲ, ಸ್ಮೂತ್ ಗ್ಯಾಪ್ ಡೌನ್ ಆದ್ರೆ ನಿಮ್ಗೆ ಆಲ್ರೆಡಿ ಗೊತ್ತಿದೆ ಈ ಝೋನ್ ಬಯರ್ಸ್ ಝೋನ್ ಅಂತೇಳಿ ಆಲ್ರೆಡಿ ನಾವು ಮಾರ್ಕ್ ಮಾಡಿ ಕೂಡ ಕುತ್ಕೊಂಡಿದ್ವಿ. ಅದು ಯಾವ್ದಪ್ಪ ಲೆವೆಲ್ 21,400 ಆಸ್ಪಾಸ್ ಒಂದು 20 ರೂಪಾಯಿ ಮೇಲೆ ಕೆಳಗೆ ಹೋದ್ರಿ ನಮಗೇನು ಪ್ರಾಬ್ಲಮ್ ಇಲ್ಲ ಸರ್. 21,380 ಹೋಗಿದ್ದಾನೆ, ಓಕೆ 400 ಎಕ್ಸಾಕ್ಟ್ಲಿ, ಆ ರೀತಿ ವಿಚಾರ ಮಾಡಬೇಡಿ ಸರ್. 21,380 400 ಓಪನ್ ಆಗಿದ್ದಾನೆ, ನಿಂತ್ಕೊಂಡಿದ್ದಾನೆ, ಹೈಯರ್ ಲೋ ಮಾಡ್ತಿದ್ದಾನೆ ತಿಳ್ಕೊಡ್ರಿ. ನಿಮ್ಗೆ ಒಂದು ಕಾನ್ಸಂಟ್ರೇಟ್ ಮಾಡ್ಕೊಟ್ರೆ ಮಾರ್ಕೆಟ್ ಮ್ಯಾಕ್ಸಿಮಮ್ ಪಾಯಿಂಟ್ ನಲ್ಲಿ ಇಲ್ಲಿ ಟೈಮ್ ಪಾಸ್ ಮಾಡಿದ್ದಾನೆ. ಇದು ಯಾವ ಲೆವೆಲ್ ಅಂದ್ರೆ 21,480, ಅಲ್ಲಿವರೆಗೂ 21,480 ಅಥವಾ 500 ವರೆಗೂ ನೀವು ಟ್ರಾವೆಲ್ ಮಾಡ್ಬೋದು. ಇಲ್ಲಿ 80 ಪಾಯಿಂಟ್ಸ್ ಟಾರ್ಗೆಟ್ ಆಗ್ತದೆ. ಇಲ್ಲಿ ಸಣ್ಣದೊಂದು 20 ಅಥವಾ 30 ರೂಪಾಯಿ ಸ್ಟಾಪ್ ಲಾಸ್ ಕೊಟ್ಟರು 1:2 ವರ್ಕ್ ಆಗ್ತಾ ಇದೆ.
ಹಿಂಗಾಗಿಲ್ಲ ಸರ್. ಮಾರ್ಕೆಟ್ ಏನೈತೆ ಗ್ಯಾಪ್ ಅಪ್ ಕೂಡ ಆಗಬಹುದು. Why not sir? Gap up ಅದನ್ನ ಸರ್ ಆಲ್ರೆಡಿ 1 2 3 4 ಅಟೆಂಪ್ಟ್ ಆಗಿದೆ ಸರ್. ಓಕೆ, ನಾಲ್ಕನೇ ಅಟೆಂಪ್ಟ್ ಆಗ್ತದೆ ಇದು. ಇವತ್ತೊಂದು 4 ಅಟೆಂಪ್ಟ್, ಸೊ ಟೋಟಲಿ 5ನೇ ಅಟೆಂಪ್ಟ್ ಆಗ್ತದೆ. ಮಾರ್ಕೆಟ್ ಹೈಯೆಸ್ಟ್ ಚಾನ್ಸ್ ಇದೆ ಈ ಎಲ್ಲ ಸೆಲ್ಲರ್ಸ್ನ ಕಿತ್ತು ಹಾಕ್ಲಿಕ್ಕೆ. Because ಏನಾಗ್ತದೆ, ಒಂದು ಲೆವೆಲ್ಗೆ ಪ್ರತಿ ಸಲ ಬಾಯರ್ಸ್ ಬಂದು ಬಂದು ಗುತ್ತಾ ಇದ್ರೆ ಇಲ್ಲಿ ಸೆಲ್ಲರ್ಸ್ ವೀಕ್ ಆಗುತ್ತಾರೆ ಅನ್ನೋ ಒಂದು ಚಾನ್ಸ್ ಇದೆ. ಸೊ ಸೆಲ್ಲರ್ಸ್ ವೀಕ್ ಆಗಿದ್ದಾರೆ ಅಂದ್ರೆ ನೀವೇನ್ ಮಾಡ್ತೀರಿ, ಗ್ಯಾಪ್ ಅಪ್ ಆದ್ಮೇಲೆ ಗ್ರೀನ್ ಕ್ಯಾಂಡಲ್ ಆಗಿದೆ ಅಂತ ತಿಳ್ಕೊರಿ. ಓಕೆ, ಇದು ಆಸ್ ಆಫ್ ನಾವು ಸಿನಾರಿಯೋ ನಂಬರ್ 1 ಒಳಗಡೆ ಗ್ರೀನ್ ಕ್ಯಾಂಡಲ್ ಆಗಿದೆ. ಹೈಯರ್ ಲೋ ಮಾಡ್ದ, ಆಮೇಲೆ ಹೈ ಬ್ರೇಕ್ ಆಗ್ತಿದ್ದಾನೆ, ನಿಮ್ಮ entry is fix. This is very good. ಇಲ್ಲ ಮಾರ್ಕೆಟ್ ಏನ್ ಮಾಡಿದಾನೆ, ರೆಡ್ ಕ್ಯಾಂಡಲ್ ಮಾಡಿದಾನೆ. ನೀವೇನ್ ಮಾಡ್ತೀರಿ, ಆವಾಗ ಇಲ್ಲಿ ಮೇಲ್ಗಡೆ ಹೋಗ್ಲಿಕ್ಕೆ ಬಿಡ್ತೀರಿ, ಸ್ವಲ್ಪ ಮೇಲ್ಗಡೆ ಹೋಗ್ಲಿಕ್ಕೆ ಬಂದು ಲೋವರ್ ಹೈ ಕ್ರಿಯೇಟ್ ಮಾಡ್ತಾನೆ. ಈ ಲೋ ಬ್ರೇಕ್ ಆದ್ಮೇಲೆ ಎಂಟ್ರಿ ಆಗ್ತೀರಿ. ಸೊ ನಿಮಗೆ next median line, okay, average line ಎಲ್ಲಿ ಕಾಣ್ತದೆ, 21,450 ಆಸ್ಪಾಸ್ ಕಾಣ್ತದೆ, ಅಲ್ಲಿವರೆಗೂ ಟ್ರಾವೆಲ್ ಮಾಡ್ತೀರಿ. ಸೊ 21,530 40ದಿಂದ ಹಿಡಿದು 450ವರೆಗೂ ಅಂದ್ರೆ 100 ಪಾಯಿಂಟ್ಸ್ ಆದ್ರೂ ಟಾರ್ಗೆಟ್ ಮಾಡ್ಬೋದು. ಓಕೆ, ಈ ರೀತಿ ಆಗ್ಬೋದು. ಇಲ್ಲ ಅಂದ್ರೆ ಸರ್ ಹ್ಯೂಜ್ ಗ್ಯಾಪ್ ಅಪ್ ಅಂದ್ರೆ ಇದ್ರ ಮೇಲೇನೆ ಓಪನ್ ಆಗಿ ನಿತ್ತ. ಓಕೆ, ಅರೌಂಡ್ ಎಷ್ಟಾಗುತ್ತೆ ಸರ್, ಇದು 120 ಪಾಯಿಂಟ್ಸ್ ಮೇಲೆ ಗ್ಯಾಪ್ ಅಪ್ ಆಗಿರ್ತದೆ. ಸೊ ಇದನ್ನ ಸ್ಟ್ರಾಂಗ್ ಆಗಿ ಹೋಲ್ಡ್ ಮಾಡಿದ್ರೆ ಆಬ್ವಿಯಸ್ಲಿ ಇಲ್ಲಿರೋ ಸೆಲ್ಲರ್ಸ್ ಎಲ್ಲ ಸತ್ರು ಅಂತ ತಿಳ್ಕೊಬೇಕಾಗ್ತದೆ. ಆಮೇಲೆ ಬಯರ್ಸ್ ಏನ್ ಮಾಡ್ತಾರೆ, ಬೈ ಅಂಡ್ ಡಿಪ್ ಮಾಡ್ತಾ ಮೇಲ್ಗಡೆ ಮಾರ್ಕೆಟ್ ಅನ್ನ ತಗೊಂಡು ಹೋಗ್ತಾರೆ. ಓಕೆ ಹ್ಯೂಜ್ ಗ್ಯಾಪ್ ಡೌನ್ ಕೂಡ ಆಗ್ಬೋದು. Why not sir? ಇದ್ರ ಕೆಳಗಡೆ ಹೋದ್ರೆ ನೀವು ಏನಾಗಿದೆ 21,300 ವರೆಗೂ ಟಾರ್ಗೆಟ್ ಮಾಡ್ಬೋದು. 21,300 ಯಾಕೆ ಟಾರ್ಗೆಟ್ ಮಾಡ್ತೀರಿ ಸರ್? ಸಿಂಪಲ್ ಅದ. ನೀವೇನ್ ಮಾಡ್ತೀರಿ, ಹೊರಗಡೆ ಹೋಗ್ತೀರಿ, ನೋಡ್ತೀರಿ ಆಲ್ ಟೈಮ್ ಹೈ ಮೊದಲು ಇಷ್ಟಿತ್ತು, ಅದನ್ನ ಬ್ರೇಕ್ಔಟ್ ಮಾಡಿ ಹೋಗಿದ್ದಾನೆ. ಓಕೆ, ಈ level earlier all time high ಇತ್ತಲ್ಲ, ಅದನ್ನ ಬ್ರೇಕ್ ಮಾಡಿದ್ದಾನೆ. ಸೊ ಇದನ್ನ ಬ್ರೇಕ್ ಡೌನ್ ಮಾಡಿದ್ರೆ 21,400 ನಿಮಗೆ ಒಂದು ರೌಂಡ್ ನಂಬರ್ ಕ್ಲೋಸಿಂಗ್ 21,300 ಸಿಗ್ಬೋದು ಅಂತ ಕೂಡ ಇದೆ. So point of view understand ಮಾಡ್ಕೊಡ್ರಿ, ನೀವು ಎಲ್ಲಿ ಓಪನ್ ಆಗುತ್ತೆ ಅನ್ನೋದ್ರ ಮೇಲೆ ಡಿಸಿಷನ್ ತಗೋಬೇಕು. ಇಲ್ಲಿ ಓಪನ್ ಆದ್ರೆ ಈ ಬೌಂಡ್ರಿಗೆ ಬರ್ಬೇಕಾದ್ರೆ ಕಾಯ್ಬೇಕು. ಓಕೆ, ಇಲ್ಲ ಇಲ್ಲಿ ಓಪನ್ ಆದ್ರೆ ಇಲ್ಲಿ ಬರುವಾಗ ಓಪನ್ ಬರುವವರೆಗೂ ವೇಟ್ ಮಾಡ್ಬೇಕಾಗ್ತದೆ. ಸೊ ಬೌಂಡ್ರಿಗೆ ಟ್ರೇಡ್ ಮಾಡ್ಕೊಟ್ರೆ 21,400 boundary trade buying, 21,560 sell, ಆ ರೀತಿ ವಿಚಾರ ಮಾಡ್ಬೋದು. ಇಲ್ಲ ಈ ಬೌಂಡ್ರಿಗಳನ್ನ ಕಿತ್ತಾಕೊಡ್ತಿದ್ದಾನೆ ಅಂದ್ರೆ ಇಲ್ಲಿ ಸೆಲ್ ಆಗ್ಬೋದು, ಇದನ್ನ ಕಿತ್ತಾಕ್ತಿದ್ದಾನೆ ಅಂದ್ರೆ ಇಲ್ಲಿ ಬೈ ಆಗ್ಬೋದು. ಬಟ್ ಹೈಯೆಸ್ಟ್ ಪೊಸಿಷನ್ಸ್ ನೀವು ಬಿಗ್ ಪೊಸಿಷನ್ಸ್ ಕ್ವಾಂಟಿಟಿ ಬೈಯಿಂಗ್ ಮಾಡ್ತೀನಿ ಅಂದ್ರೆ ನಮಗೆ ಏನಾಗಬೇಕು, 21,560 ಮೇಲೆ ಹೈಯರ್ ಲೋ ಮಾಡಲೇಬೇಕು. ಇಲ್ಲಾಂದ್ರೆ ಇದ್ರ ಕೆಳಗಡೆ ಆದ್ರೆ ನಮಗೆ ಲೋವರ್ ಹೈ ಮಾಡಬೇಕು. ಬಟ್ ಇಲ್ಲಿ ಟಾರ್ಗೆಟ್ ಸಣ್ಣದಿರೋದ್ರಿಂದ ಈ ಪೊಸಿಷನ್ ಆಲ್ಮೋಸ್ಟ್ ನಿಮಗೆ ಪೊಸಿಷನ್ ಅಲ್ಲಿ ಇಲ್ಲಿ ಕಂಪೇರ್ ಮಾಡಿದ್ರೆ ಇಲ್ಲಿ 400 ಪೊಸಿಷನ್ಸ್ ಮಾಡ್ತೀರಾ ಅಂದ್ರೆ ಇಲ್ಲಿ 200 ಪೊಸಿಷನ್ಸ್ ಮಾಡ್ಲಿಕ್ಕೆ okay sir. Okay, so better understand the positions. Okay, ಈಗ ಆಪ್ಷನ್ಸ್ ಏನ್ ನೋಡೋಣ, ಎಲ್ಲೆಲ್ಲಿ ಏನೇನು ರೀತಿ ಆಪ್ಷನ್ ಬಿಲ್ಟಪ್ ಆಗಿದೆ. OI ನೋಡಿ ಸರ್ ಏನಾಗಿದೆ, 21,500ಗೆ 45 ಲಕ್ಷನ OI writing ಮಾಡ್ತಿದ್ದಾರೆ. ಓಕೆ, ಅಂದ್ರೆ 21,500 ಬಿಟ್ ಕೊಡಲ್ಲ ಅಂತ ಹೇಳ್ತಿದ್ದಾರೆ. ಅದೇ ಸೇಮ್ ಟೈಮ್ ನಿಮಗೆ 400 ಕಡೆ 31 ಲಕ್ಷನ ಏನು ಮಾಡ್ತಿದ್ದಾರೆ? ಪುಟ್ ರೈಟಿಂಗ್ ಮಾಡ್ತಿದ್ದಾರೆ 21,400ಗೆ. So 21,400 is important support ಅಂತ ಗೊತ್ತಾಗಿದೆ, 21,500 ಇಂಪಾರ್ಟೆಂಟ್ ರೆಸಿಸ್ಟೆನ್ಸ್ ಅಂತ ಗೊತ್ತಾಗ್ತದೆ. ಸೊ ಇದ್ರ ಮಧ್ಯದಲ್ಲಿ ಎಲ್ಲಿ ಕ್ಲೋಸ್ ಆಗ್ಬೋದು? 21,450 ಅಂತ ಗೊತ್ತಾಗ್ತದೆ. ಮಾರ್ಕೆಟ್ ಫೈಟ್ ಇದೇ ರೀತಿ ಆದರೆ ಓಕೆ. ಇಲ್ಲ ಮಾರ್ಕೆಟ್ನಲ್ಲಿ ಇಂಬ್ಯಾಲೆನ್ಸ್ ಕ್ರಿಯೇಟ್ ಆಗಿದೆ, 21,500 ಬ್ರೀಚ್ ಆಗಿದೆ ಅಂದರೆ 21,560 ವರೆಗೆ ಹೋಗ್ತಾನೆ. ಅಲ್ಲಿ ಏನಿದೆ ನಮಗೆ ಇಂಪಾರ್ಟೆಂಟ್, ನಾವು ಟ್ರಿಪಲ್ ಟಾಪ್ ಡ್ರಾ ಮಾಡಿದ್ದೀವಲ್ಲ ಅದಿದೆ. ಸೊ 550 ಮೇಲೆ ನಿಂತ್ಕೋತಿದೆ ಅಂದರೆ ಹೈಯರ್ ಲೋ ಮಾಡ್ತೀರ ಅಂದರೆ 21,600 ವರೆಗೂ ಹೋಗ್ಬೋದು. ಅಲ್ಲಿ ಹೈಯೆಸ್ಟ್ OI ಕಾಣ್ತಾ ಇದೆ, ಅದು 42 ಲಕ್ಷ. ಸೊ ಅಲ್ಲಿ ರಿಸ್ಪೆಕ್ಟ್ ಕೊಟ್ಟು ಮಾರ್ಕೆಟ್ ವಾಪಸ್ಸು 21,500 ರೌಂಡ್ ಫಿಗರ್ಗೆ ಕ್ಲೋಸ್ ಆಗ್ಬೋದು. Why not? Okay. ಅದೇ ಸೇಮ್ ಟೈಮ್ ನೀವು 21,400 ಪುಟ್ ಕಡೆ 31.48 ಅದನ್ನಲ್ಲ, ಅದನ್ನು ಬ್ರೀಚ್ ಮಾಡಿದ್ರೆ 21,300 ಬರೋದು ಎಲ್ಲ ಸಾಧ್ಯತೆಗಳು ಕಾಣ್ತಾ ಇವೆ. ಯಾಕೆ ಸಪೋರ್ಟ್ನಲ್ಲಿ ನೀವು 21,400ಗೆ ಕೂಡ ಡ್ರಾ ಮಾಡಿ ಇಟ್ಕೊಂಡಿದ್ದೀರಿ, ಎರಡು ಸಲ ಅಲ್ಲ ಮೂರು ಸಲ ಸಪೋರ್ಟ್ ತೊಗೊಂಡಿದ್ದಾನೆ. ಅದ್ರ ಜೊತೆ ಜೊತೆಗೆ ಏನಾಗಿದೆ, ಇನ್ ಕೇಸ್ OI ಕೂಡ ಜಾಸ್ತಿ ಇದೆ. You can watch here. Okay, OI ಕೂಡ ಜಾಸ್ತಿ ಇದೆ ಈ ಜಾಗದಲ್ಲಿ 21,400ಗೆ. ಇದನ್ನ ರೀಚ್ ಆದರೆ ನೆಕ್ಸ್ಟ್ ಹೈಯೆಸ್ಟ್ OI ಇರೋದು 21,300. ಸೊ ಈ ರೀತಿ ನೀವು ಆಪ್ಷನ್ ಚೈನು ಮತ್ತೆ ಚಾರ್ಟನ್ನು ಎರಡು ಕಂಬೈನ್ ಮಾಡಿ ಟ್ರೇಡ್ ಮಾಡಲಿಕ್ಕೆ ಪ್ರಯತ್ನ ಪಡ್ತೀರಿ. ಸೊ ಫಿನ್ ನಿಫ್ಟಿ ಆಯ್ತು. ಈಗ ನಾಳೆ ನಿಫ್ಟಿ ಯಾವ ರೀತಿ ಟ್ರೇಡ್ ಮಾಡ್ತೀರಿ? So start with Nifty. So ನಾನು ನಿಮಗೆ ಏನು ಹೇಳಿದ್ದೆ ಅನ್ನೋದು ಪಾಯಿಂಟ್ ತಿಳ್ಕೊಳ್ಳೋಣ. ಓಕೆ, ಫಸ್ಟ್ ಏನು ಹೇಳಿದ್ದೆ ಅಂದರೆ ನಾನು ಓಕೆ ಶುಕ್ರವಾರ ದಿನ ಇಲ್ಲಿ ಆಲ್ರೆಡಿ ಒಂದು ಟಾಪ್ ಆಗಿದೆ, ಇಲ್ಲಿ ಇನ್ನೊಂದು ಟಾಪ್ ಆಗ್ಬೋದು, ಇಲ್ಲ ಇದನ್ನ ಮೇಲೆಗಡೆ ಬ್ರೇಕ್ ಆದರೆ ಹೈಯರ್ ಲೋ ಮಾಡಿದ್ರೆ ಟ್ರೇಡ್ ತಗೋಬೋದು ಅಂತ ಹೇಳಿದ್ದೆ. ಅದನ್ನೇ ನಾನು ಸೇಮ್ ಟು ಸೇಮ್ ಹೇಳಿದೆ. ಟ್ರೇಡಿಂಗ್ನ ಇಂಟ್ರಾಡೇ ಒಳಗಡೆ ಟೆಲಿಗ್ರಾಮ್ ಗ್ರೂಪ್ನಲ್ಲಿ ಇದನ್ನ ಅಪ್ಡೇಟ್ ಮಾಡಿದ್ದೆ. ಓಕೆ, ಮಾರ್ಕೆಟ್ ಇಲ್ಲಿ ಹೈಯರ್ ಲೋ ಮಾಡ್ತಾ ಹೋಗ್ತಿದ್ದಾನೆ. ಒಂದು ಪಾಸಿಬಿಲಿಟಿ ಏನಂದ್ರೆ ಇಲ್ಲಿ ಸೆಲ್ಲರ್ಸ್ ಇದಾರಲ್ಲ, ಇವ್ರನ್ನ ಕಿತ್ತಾಕಿಟ್ಟು ಮಾರ್ಕೆಟ್ ಹೈಯರ್ ಲೋ ಮಾಡಿದ್ರೆ ಮೇಲ್ಗಡೆ ಒಂದು ಹೋಗ್ಬೋದು, ಒನ್ ಆಫ್ the scenario. ಇಲ್ಲ ಇನ್ನೊಂದು ಸಿನಾರಿಯೋ ಏನಪ್ಪ ಅಂದ್ರೆ ಬ್ರೇಕ್ ಡೌನ್ ಮಾಡಿ ಲೋವರ್ ಹೈ ನೋಡಿ ಸರ್, ಇದು ಲೋವರ್ ಆಗಿತ್ತು, ಇಲ್ಲಿ ನೋಡ್ಕೊಡ್ರಿ ಲೋವರ್ ಹೈ ಆಗಿದೆ. ಓಕೆ, ಇದು ಹೈ ಇದೆ, ಲೋವರ್ ಹೈ ಆಗಿದೆ. ಇದು ಲೋ ಬ್ರೇಕ್ ಆದ್ಮೇಲೆ ಮಾರ್ಕೆಟ್ ಏನಿದೆ completely side ways to down ಸೈಡೇ ಹೋಗಿದ್ದಾನೆ. ಸೊ ಇದರಿಂದ ನೀವು ಚೆನ್ನಾಗಿ ದುಡ್ಡು ಮಾಡಿದ್ದೀರಿ ಅಂತ ತಿಳ್ಕೊಂಡಿದ್ದೀನಿ. ಪ್ಲಾನ್ ಕರೆಕ್ಟ್ ಇದ್ದರೆ ನೀವು ಚೆನ್ನಾಗಿ ದುಡ್ಡು ಮಾಡ್ತೀರಿ. ಓಕೆ ಫೈನ್. ನಿಫ್ಟಿ ಒಳಗಡೆ ಯಾವ ರೀತಿ ಪ್ಲಾನ್ ಮಾಡಿದ್ರೆ ನೋಡ್ಕೊಂಡ್ರೆ ಈಗ ನಾಳೆ ಯಾವ ರೀತಿ ಮಾಡೋಣ. ಓಕೆ, ಇವನ್ನೆಲ್ಲ ತಕ್ಕದಾಕ್ಬಿಡ್ತೀನಿ ಸೊ that ನಾವು ಇನ್ನೊಂದು ಸಲ ಫ್ರೆಶ್ ಆಗಿ ಲೈನ್ಸ್ ಎಲ್ಲ ಡ್ರಾ ಮಾಡ್ಲಿಕ್ಕೆ ಟ್ರೈ ಮಾಡೋಣ. ಓಕೆ, ಈಗ ಆಸ್ ಆಫ್ ನಾವು ನೋಡಿ ಸರ್, ಆಲ್ ಟೈಮ್ ಆಯಿತು ರೀಚ್ ಆಗಿದ್ದು 21,500 ಆಸ್ಪಾಸ್ ಏನೋ ಇದೆ. ಸೊ ಈಗ ನಾನು ಫಸ್ಟ್ಗೆ 30 ಮಿನಿಟ್ಸ್ಗೆ ಹೋಗ್ತೀನಿ. 30 ಮಿನಿಟ್ಸ್ ಒಳಗೆ ಸೈಕಾಲಜಿಲಿ ಏನು ಕಾಣ್ತಾ ಇದೆ ನೋಡಿ ಸರ್, ಬಾಯಿಂಗ್ ಹೈಯೆಸ್ಟ್ ಆಗಿ ಎಲ್ಲಿ ನಡೀತಾ ಇದೆ ಅನ್ನೋ ಪಾಯಿಂಟ್ಸ್ಗಳನ್ನ ಮಾರ್ಕ್ ಮಾಡ್ಕೋತೀರಿ. ರೈಟ್ ನಾವು ಇದು ಸರ್ ಬಾಯಿಂಗ್ ಲೊಕೇಶನ್ ಅಂತ ಕಾಣ್ತಾ ಇದೆ. ಯಾಕೆ ಬಾಯಿಂಗ್ ಲೊಕೇಶನ್ ಅಂತ ಅಂತೀರಿ ಸರ್? ಇಲ್ಲಿ ವೀಕ್ ಆಗಿದೆ, ಇಲ್ಲೂ ಕೂಡ ವೀಕ್ ಆಗಿದೆ. ಮಾರ್ಕೆಟ್ ಅಟ್ the end 21,400 ಅನ್ನ ಹೋಲ್ಡ್ ಮಾಡಿ ಕ್ಲೋಸ್ ಕೊಟ್ಟಿದ್ದಾನೆ ನಿಫ್ಟಿ ಕೂಡ. ಓಕೆ, ಸೊ ಇದನ್ನ ಏನಾಗಿದೆ, ನಾನು 15 ಮಿನಿಟ್ಸ್ಗೂ ಹೋಗ್ತೀನಿ. ಸೊ ಅಂಡರ್ಸ್ಟ್ಯಾಂಡ್ ಸರ್, ಇಲ್ಲಿ ಬೆಟರ್ ಏನಾಗ್ತಿದೆ ಮಾರ್ಕೆಟ್ ಇಲ್ಲಿ ಕೂಡ ನೋಡಿ ಸರ್. ಓಕೆ, ಇಲ್ಲಿ ಕೂಡ ವೀಕ್ ಆಗಿದೆ, ಇಲ್ಲೂ ಕೂಡ ವೀಕ್ ಆಗಿದೆ, ಇಲ್ಲೂ ಕೂಡ ವೀಕ್ ಆಗಿದೆ. ಸೊ ಏನಾಯ್ತು, 21,400 important support zone. So ಮೇಲ್ಗಡೆ 2 ಸಲ, 3 ಸಲ, 4 ಸಲ ಆಸ್ ಅ ಫಿನ್ ನಿಫ್ಟಿ ರೀತಿ ಕಾಣ್ತದೆ. 21,480 ಅಂದ್ರೆ ಇಂಪಾರ್ಟೆಂಟ್ ರೆಸಿಸ್ಟೆನ್ಸ್ ತರ ಕೆಲಸ ಮಾಡ್ತದೆ. ಸೊ ನೀವು ಏನು ಪ್ಲಾನ್ ಆಗ್ತೀರಂದ್ರೆ ಮಾರ್ಕೆಟ್ ಎಲ್ಲಿ ಓಪನ್ ಆಗ್ತದೆ, ಇಲ್ಲಿ ಓಪನ್ ಆಗಲಿ ಅಥವಾ ಇಲ್ಲಿ ಓಪನ್ ಆಗಲಿ, ನೋ ಟ್ರೇಡ್. ಓಕೆ, ನೀವು ಯಾವುದೇ ರೀತಿ ಬಿಗ್ ಪೊಸಿಷನ್ಸ್ನ ತಗೊಳ್ಳೋದಿಲ್ಲ. ಮಾರ್ಕೆಟ್ ಏನಾದರೂ ನಿಮಗೆ ಈ ಮಧ್ಯದಲ್ಲಿ ಓಪನ್ ಆದರೆ ನೀವು ಯಾವುದೇ ಪೊಸಿಷನ್ಸ್ ತಗೊಳ್ಳೋದಿಲ್ಲ ಆಪ್ಷನ್ ಬಾಯಿಂಗ್ದು. ಇಲ್ಲಾಂದ್ರೆ ನೀವೇನು ಮಾಡ್ಬೋದು, ಆಪ್ಷನ್ ಸೆಲ್ಲಿಂಗ್ ಮಾಡ್ಬೋದು ಸರ್. 21,500 ಮತ್ತು 21,400 ಇಲ್ಲಿ ಕಾಲ್ ಸೆಲ್ ಮಾಡ್ತೀರಿ, ಇಲ್ಲಿ ಪುಟ್ ಸೆಲ್ ಮಾಡಿ ನೀವು ಸ್ಟ್ರಾಂಗಲ್ ಮಾಡಿ ಅಡ್ಜಸ್ಟ್ ಮಾಡ್ತೀರಿ, ಇಲ್ಲಾಂದ್ರೆ ಸ್ಟ್ರಾಡಲ್ ಮಾಡ್ತೀರಿ ಅಥವಾ ಐರನ್ ಫ್ಲೈ ಮಾಡಿ ಅಡ್ಜಸ್ಟ್ ಮಾಡ್ತಾ ಕೂತ್ಕೊಳ್ತೀರಿ. Okay, done.
ಆದರೆ ಟ್ರೇಡ್ ಎಲ್ಲಿ ತಗೋಬೋದು ಸರ್? ಎಕ್ಸಾಕ್ಟ್ಲಿ ಇಲ್ಲಿ ಎಲ್ಲಿ ಕ್ಲೋಸ್ ಆಗಿದೆ ನಾನು 21,400 ಇಲ್ಲಿ ನಾವು ಟ್ರೇಡ್ ತಗೋಬಹುದು. ಪ್ರೊವೈಡೆಡ್ ನಾನು ಏನು ಮಾಡ್ತೀನಿ, ಇಂಟ್ರಾಡೇ ಒಳಗೊಂದು ಚಾರ್ಟ್ಗೆ ಏನು ಮಾಡ್ತೀನಿ, ಟ್ರೆಂಡ್ ಲೈನ್ ಡ್ರಾ ಮಾಡ್ಲಿಕ್ಕೆ ನೋಡ್ತೀನಿ. ಸೊ ಅಬ್ಸರ್ವ್ it sir, ಯಾವ ರೀತಿ ನಾವು ಮಾಡ್ತೀವಿ ಅಂತೇಳಿ. 1 2 3 4. ಓಕೆ, ಯಾವ ರೀತಿ ಕಾಣ್ತದೆ? 1 2 3 ಕಾಣ್ತದೆ. ನಾವಿಲ್ಲಿ ಡಬಲ್ ಮಲ್ಟಿಪಲ್ ಪಾಯಿಂಟ್ಸನ್ನ ಪಾಯಿಂಟ್ ಮಾಡಿದ್ದೀನಿ. ಇಲ್ಲಿ ಏನಾದ್ರು ಮಾರ್ಕೆಟ್ ಇಲ್ಲಿ ಸಪೋರ್ಟ್ ತೊಗೊಂಡು, ಇಲ್ಲಿ ಸಪೋರ್ಟ್ ತೊಗೊಂಡೆ, ಇಲ್ಲಿ ರಿಜೆಕ್ಷನ್ ತೊಗೊಂಡು, ಇಲ್ಲಿ ರಿಜೆಕ್ಷನ್ ತೊಗೊಂಡೆ. ಮಾರ್ಕೆಟ್ ಇನ್ ಕೇಸ್ ಏನಾದರೂ ಬಂದು ಇದನ್ನು ಬ್ರೇಕ್ಔಟ್ ಮಾಡಿ ಹೈಯರ್ ಲೋ ಮಾಡಿದ್ರೆ ನೀವೇನು ಮಾಡ್ತೀರಿ, ಇದನ್ನು ಬ್ರೇಕ್ ಆಗೋವರೆಗೂ ವೇಟ್ ಮಾಡ್ತೀರಿ. ಯಾವುದು 21,450. ಇದನ್ನು ಬ್ರೀಚ್ ಆದರೆ ಮಾರ್ಕೆಟ್ ಏನು ಮಾಡ್ಬೋದು, 21,500 ವರೆಗೂ ಒಂದು ರ್ಯಾಲಿ ತೋರಿಸ್ಬೋದು ಅಂತಂತ ರೀಸನ್ ಇದೆ. ಓಕೆ, ಇದನ್ನ ಆಗ್ಲಿಲ್ಲ ಸರ್ ಅಂದ್ರೆ ಏನು ಮಾಡ್ಬೋದು? ಓಕೆ, ಈ ರೀತಿ ಆಗಿಲ್ಲ ಸರ್ ಏನು ಮಾಡ್ಬೋದು ಅಂದ್ರೆ ನೀವು ಒಂದ್ಸಲ ಏನು ಕೆಲಸ ಮಾಡ್ಕೊಟ್ರೆ ವಾಪಸ್ ಮಾರ್ಕೆಟ್ ಇಲ್ಲಿ ಬರ್ಬೋದು, ಇಲ್ಲಿ ರಿಜೆಕ್ಷನ್ ಫೇಸ್ ಮಾಡ್ಬೋದು. Because ಒಂದ್ಸಲ ರಿಜೆಕ್ಷನ್ ಆಗಿದೆ, ಎರಡು ಸಲ ರಿಜೆಕ್ಷನ್ ಆಗಿದೆ, ಮತ್ತೆ ವಾಪಸ್ ಬಂದು ಇಲ್ಲಿ ಕೂತ್ಕೋತಾನೆ. ಕೂತ್ಕೊಂಡು ಟೈಮ್ ಪಾಸ್ ಮಾಡ್ತಾ ಮಾಡ್ತಾ ಮಧ್ಯಾಹ್ನ ಏನು ಮಾಡ್ತಾನೆ, ಸಡನ್ಲಿ ಒಂದು ಬ್ರೇಕ್ಔಟ್ ಕೊಟ್ಟು ಮೇಲ್ಗಡೆ ಹೋಗ್ಬೋದು. ಈ ರೀತಿ ಕೂಡ ಬಹಳ ಸಲ ಆಗಿದೆ. ಡಬ್ಲ್ಯೂ ಪ್ಯಾಟರ್ನ್ ನೀವು ನೋಡಿರ್ತೀರಿ. ಓಕೆ, ಇಲ್ಲ ಈ ರೀತಿ ಆಗಿಲ್ಲ ಮಾರ್ಕೆಟ್ ಸರ್, ಗ್ಯಾಪ್ ಅಪ್ ಆಗಿ ಇಲ್ಲಿ ಓಪನ್ ಆಗಿದ್ದಾನೆ. ಓಕೆ, ಈಗ ಏನಾಗಿದೆ, ಆಲ್ರೆಡಿ ಇಲ್ಲಿ ಸೆಲ್ಲಿಂಗ್ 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 ಇದೆ. ಆಲ್ರೆಡಿ ನಾವು ಡ್ರಾ ಮಾಡೋ ಟ್ರೆಂಡ್ ಲೈನ್ ಕೂಡ ಬ್ರೇಕ್ಔಟ್ ಆಗಿದ್ದಾನೆ. ನೀವೇನ್ ಮಾಡ್ತೀರಿ, ಹೋಲ್ಡ್ ಮಾಡಿದ್ಮೇಲೆ ಹೈಯರ್ ಲೋ ಹೈಯರ್ ಲೋ ಮಾಡಿ 21,500 ಹೋಗ್ತೀರಿ. ಇದನ್ನು ಹೋಲ್ಡ್ ಮಾಡಿದ್ರೆ ಹೈಯರ್ ಲೋ ಹೈಯರ್ ಲೋ ಮಾಡಿ 21,550 600 ವರೆಗೂ ಹೋಗ್ತೀರಿ. ಓಕೆ, ಈ ರೀತಿ ಎಲ್ಲ ಇನ್ನೂ ಗ್ಯಾಪ್ ಅಪ್ ಕೂಡ ಆಗಿರ್ಬೋದು, ಇಲ್ಲೇ ಓಪನ್ ಆಗ್ಬೋದು ಸರ್, why not? Okay, ಇದು ಗ್ರೀನ್ ಕ್ಯಾಂಡಲ್ ಆಗಿದೆ. ಓಕೆ, ಹೈಯರ್ ಲೋ ಮಾಡ್ತಾನೆ, ಮತ್ತೆ ಹೈಯರ್ ಲೋ ಮಾಡ್ತಾ ಮಾರ್ಕೆಟ್ ಮೇಲ್ಗಡೆ ಹೋಗ್ತದೆ. ಇಲ್ಲ ಇನ್ನೂ ಒಂದು ಪೊಸಿಷನ್ಸ್ ಇದೆ, ಇಲ್ಲಿ ಎಲ್ರೆಡಿ ಸೆಲ್ಲಿಂಗ್ ಸೆಲ್ಲಿಂಗ್ ಇದೆ, ರೆಡ್ ಕ್ಯಾಂಡಲ್ ಕೂಡ ಆಗ್ಬೋದು. ರೆಡ್ ಕ್ಯಾಂಡಲ್ ಆದ್ರಿಂದ ಸಿಕ್ಕೋರು ಸರ್ ಮಾರ್ಕೆಟ್ ಸೈಡ್ ಹೋಗೋ ಚಾನ್ಸಸ್ ಹೆವಿ ಇರ್ತದೆ. ಲೋವರ್ ಆದ್ರೆ ನಿಮಗೆ ಒಂದು ಫಸ್ಟ್ ಹಾಫ್ ಒಂದು ಸ್ವಲ್ಪ ಸೆಲ್ಲಿಂಗ್ ಕೊಡ್ತಾನೆ, ವಾಪಸ್ ಇಲ್ಲೆಲ್ಲೋ ಬಂದು ಟೈಮ್ ಪಾಸ್ ಮಾಡ್ತಾ ಮಾರ್ಕೆಟ್ ಟೈಮ್ ಪಾಸ್ ಮಾಡ್ತಾರೆ. ಓಕೆ ಓಕೆ ಫೈನ್, ಇದೊಂದಾಯ್ತು ಸರ್. ಈಗ ಹೆಂಗಿದ್ರು ಇಲ್ಲಿ ಓಪನ್ ಆಗಿದಾನಲ್ಲ, ಕ್ಲೋಸ್ ಆಗಿದಾನಲ್ಲ, ನಮಗೇನು ಬೇಕು, 21,400 ಬ್ರೀಚ್ ಆದ ಅಂತ ತಿಳ್ಕೊಡ್ರಿ. ಬ್ರೀಚ್ ಆದ್ಮೇಲೆ ನೆಕ್ಸ್ಟ್ ಲೆವೆಲ್ ಆಫ್ ಸಪೋರ್ಟ್ ನಿಮ್ಗೆ ಎಲ್ಲಿ ಕಾಣ್ತದೆ ಅಂದ್ರೆ ಇದು ಸರ್ 21,350 ಲೆವೆಲ್. ಓಕೆ, 21,350 ಲೆವೆಲ್ಗೆ ಯಾಕೆ ಬರ್ಬೋದು ಅಂದ್ರೆ ತಿಳ್ಕೊಟ್ರೆ ಮಾರ್ಕೆಟ್ ಏನು ಲಾಜಿಕ್ ಇದೆ. ಮೊನ್ನೆ ಇಲ್ಲಿಂದ ಬ್ರೇಕ್ಔಟ್ ಆಗಿ ಮಾರ್ಕೆಟ್ ಮೇಲ್ಗಡೆ ಹೋಗಿದೆ ಅಂದ್ರೆ 400 ಬ್ರೀಚ್ ಆದರೆ that's highest possibility support ತಗೊಳ್ಳೋದು 21,350, ಸಿಂಪಲ್. ಓಕೆ, ಈಗ ಆಗ್ಬೋದು, ಡನ್. ಇಲ್ಲ ಹ್ಯೂಜ್ ಗ್ಯಾಪ್ ಡೌನ್ ಕೂಡ ಈ ರೀತಿ ಆದ ಅಂತ ತಿಳ್ಕೊಡ್ರಿ. ಆಬ್ವಿಯಸ್ಲಿ ಮಾರ್ಕೆಟ್ ಇಲ್ಲಿಂದ ರ್ಯಾಲಿ ಮಾಡಿದಾನಂದ್ರೆ 21,380 ಮಾರ್ಕೆಟ್ ಮೇಲ್ಗಡೆ ಬಂದು ಈ ರೆಸಿಸ್ಟೆನ್ಸ್ ಟೆಸ್ಟ್ ಮಾಡಿ ಮತ್ತೆ ಟೈಮ್ ಪಾಸ್ ಮಾಡ್ತಾ ಕೆಳಗಡೆ ಬೀಳ್ಬೋದು. ಸೊ ಪಾಸಿಬಿಲಿಟಿ ನಂಬರ್ 4 ಆಯ್ತು ಕೂಡ ಆಯ್ತು. Okay okay, gap up gap down flats ಕೂಡ ಡಿಸ್ಕಷನ್ ಮಾಡಿದ್ವಿ, ಮತ್ತೆ ಯಾವ್ಯಾವ ಸಿನಾರಿ ಆಗ್ಬೋದು ಟ್ರೆಂಡ್ ಲೈನ್ ಕೂಡ ಅಡ್ಜಸ್ಟ್ ಮಾಡಿ ನೋಡ್ತಾ ಹೋದ್ವಿ. ಓಕೆ, ಇಲ್ಲಿ ಇಂಪಾರ್ಟೆಂಟ್ ಮತ್ತೊಂದೇನು ಬರೋದು option chain sir. Option chain ನೋಡಿದ್ರೆ ನಿಮ್ಗೆ ಇಂಪಾರ್ಟೆಂಟ್ ರೆಸಿಸ್ಟೆನ್ಸ್ ಸಪೋರ್ಟ್ಗಳು ಯಾವ ರೀತಿ ಅದಾವ ಅಲ್ಲಿ ಗೊತ್ತಾಗ್ತದೆ. 21,400 ಪುಟ್ ಸೈಡ್ 59 ಲಕ್ಷ ಜನ ಇದ್ದಾರೆ, ಪುಟ್ ರೈಟಿಂಗ್ ಮಾಡ್ತಿದ್ದಾರೆ, ಮಾರ್ಕೆಟ್ ಅನ್ನ ಮೇಲ್ಗಡೆ ಇಡ್ಲಿಕ್ಕೆ ಇವರು ಪ್ರಯತ್ನ ಪಡ್ತಾರೆ. ಅದೇ ಸೇಮ್ ಟೈಮ್ ನೋಡ್ರಿ ಇಲ್ಲಿ 53 ಲಕ್ಷ ಜನ ಏನ್ ಮಾಡೋದು ಕಾಲ್ ರೈಟಿಂಗ್ ಮಾಡ್ತಿದ್ದಾರೆ. ಓಕೆ, ಅರ್ಥ ಏನೋ ಗೊತ್ತಾಗ್ತದೆ ಅಂದ್ರೆ ಇಲ್ಲಿ ಸ್ಟ್ರಾಡಲ್ ಜನ ಜಾಸ್ತಿ ಜನ ಮಾಡಿದ್ದಾರೆ ಅಂತ. ಓಕೆ, ಇವರು ಈ ಪ್ರೀಮಿಯಂ 95 95 ಅಂದ್ರೆ 190 200 ಪಾಯಿಂಟ್ಸ್ ಮೇಲೆ ಕೆಳಗಡೆ ಮೇಲ್ಗಡೆ ಕೆಳಗಡೆ ಮೇಲ್ಗಡೆ 200 ಪಾಯಿಂಟ್ಸ್ ಒಳಗಡೆ ಇದ್ರೆ ಅವರು ದುಡ್ಡು ಮಾಡ್ತಾರೆ ಅನ್ನೋ ಒಂದು ಪಾಸಿಬಿಲಿಟಿ ಇದೆ. ಓಕೆ, ಮತ್ತೆ ಇನ್ನೊಂದು ಆಂಗಲ್ ನೋಡಿ sir, 21,300 is a major support ಅಂತ ಗೊತ್ತಾಗ್ತದೆ. ಯಾಕಂದ್ರೆ ಇಲ್ಲಿ 77 ಲಕ್ಷ ಪುಟ್ ರೈಟಿಂಗ್ ಮಾಡ್ತಾ ಇದ್ದಾರೆ.
ಅದೇ ನೀವು ಮೇಜರ್ ಮೇಜರ್ ನೋಡಿದ್ರೆ ಈ ಕಡೆ 21,500ಗೆ ಕಾಲ್ ರೇಟಿಂಗ್ 93.74 lakhs ಇಲ್ಲಿ ಕಾಲ್ ರೇಟಿಂಗ್ ಮಾಡ್ತಿದ್ದಾರೆ. ಸೊ ಏನ್ ಗೊತ್ತಾಗ್ತದೆ ಅಂದ್ರೆ ನಿಮಗೆ ದೊಡ್ಡ ಪ್ರಮಾಣದಲ್ಲಿ 21,300 ಇಂದ ಮಾರ್ಕೆಟ್ 21,500 ಒಳಗಡೆ ಟ್ರೇಡ್ ಮಾಡುವ ಎಲ್ಲಾ ಸಾಧ್ಯತೆಗಳಿವೆ. ಇದು ಲೋವರ್ ಝೋನ್ ಆಗುತ್ತೆ, ಇದು ಅಪ್ಪರ್ ಝೋನ್ ಆಗುತ್ತೆ ಅಂತ ಗೊತ್ತಾಗ್ತದೆ. ಬಟ್ ಯಾವುದೇ ಒಂದು ಝೋನ್ ಬ್ರೇಕ್ಔಟ್ ಆದ್ರೆ ನಿಮಗೆ ಒಂದು ರ್ಯಾಲಿ ಸಿಗೋದಿದೆ. ಸೊ ಆಸ್ ಆಫ್ ನಾವು 21,500 ನಿಯರ್ ಇರೋದ್ರಿಂದ ಇನ್ ಕೇಸ್ 21,500 ಬ್ರೀಚ್ ಆದರೆ ನಿಮಗೆ ಒಂದು ರ್ಯಾಲಿ ಸಿಗೋ ಚಾನ್ಸ್ ಇದೆ 21,600 ಅಥವಾ 700. Because highest ಎಲ್ಲಿದೆ ನಿಮಗೆ ಸರ್ 21,600 ಇದೆ, ಅದನ್ನ ಬಿಟ್ಟರೆ 21,700. ಈ ರೀತಿ ಕೂಡ ನೀವು ಟೆಕ್ನಿಕಲಿ ಅಂಡರ್ಸ್ಟ್ಯಾಂಡ್ ಮಾಡ್ಕೋತೀರಿ ನಿಫ್ಟಿನ ಆಪ್ಷನ್ ಚೈನ್ ಓದಿ. ಓಕೆ, ಅದೇ ಸರ್ ಡೌನ್ ಸೈಡ್ ನಲ್ಲಿ 21,300 ಅದ 76 ಲ್ಯಾಕ್ ಅದ, ಅದನ್ನ ಬ್ರೀಚ್ ಆದ್ರೆ ಸಾಧ್ಯತೆಗಳು ಕಡಿಮೆ ಇದೆ. ಓಕೆ, ನಾವು ಇದನ್ನ ಇನ್ ಕೇಸ್ ನಾವು ವಿಚಾರ ಮಾಡೋಣ, ಇದನ್ನು ಬ್ರೀಚ್ ಆದ್ರೆ 21,200 ವರೆಗೂ ಹೋಗ್ಬೋದು, ಯಾಕಂದ್ರೆ ನೆಕ್ಸ್ಟ್ ಹೈಯೆಸ್ಟ್ ಓ ಇರೋದು ಅಲ್ಲೇ. ಸೊ ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡ್ರಿ ನಿಫ್ಟಿ ಕೂಡ ಯಾವ ರೀತಿ ಟ್ರೇಡ್ ಮಾಡ್ತೀರಿ ಅಂತೇಳಿ. ಓಕೆ, BANK NIFTY ನೋಡೋಣ. ಓಕೆ, ನಿಮಗೆ ನಾನು ಏನು ಹೇಳಿದ್ದೆ ಅಂದ್ರೆ BANK NIFTY ಸೈಡ್ ವೇ ಹೋಗುವ ಚಾನ್ಸಸ್ ಇದೆ ಅಂತ ಹೇಳಿದ್ದೆ. ಬಟ್ ಅದೇ ರೀತಿ ಕೆಲಸ ಆಗಿದೆ ಸರ್. ಈ ಜಾಗದಲ್ಲಿ ನೀವು ಈ ರೀತಿ ಒಂದು ಟ್ರಯಾಂಗಲ್ ಹಾಕಿದ್ರೆ ನಿಮ್ಗೆ ಸೈಡ್ ವೇ ಹೋಗೋ ಚಾನ್ಸ್ ಇದೆ, ಅಥವಾ ಯುರೋಪಿಯನ್ ಮಾರ್ಕೆಟ್ ಓಪನ್ ಆಗೋವರೆಗೂ ಸ್ವಲ್ಪ ವೇಟ್ ಮಾಡಿ ಅಂತ ಹೇಳಿದ್ದೆ. ಬಟ್ ಹೈಯೆಸ್ಟ್ ಚಾನ್ಸ್ ಇತ್ತು ಸೈಡ್ ವೇ ಕೂಡ ಅದ. ಯಾಕೆ ನಾವೇನ್ ಮಾಡಿದ್ವಿ, 48,000 ಕಾಲು ಪುಟ್ಟು, ಓಕೆ, ಸ್ಟ್ರಾಡಲ್ಸ್ ಅಡ್ಜಸ್ಟ್ ಮಾಡ್ತಾ ಕೂತ್ಕೊಂಡಿದ್ವಿ. ಅಟ್ the end ಸ್ವಲ್ಪ ಪ್ರಾಫಿಟ್ ಬುಕ್ ಮಾಡಿ ಹೋದ್ವಿ. ಬಟ್ IV sir India Vicks ನೋಡಿದ್ರೆ ನಿಮ್ಗೆ ಒಂದು ಕ್ಲಿಯರ್ ಇಂಡಿಕೇಶನ್ ಸಿಕ್ತಿತ್ತು. ಆಪ್ಷನ್ ಸೆಲ್ಲಿಂಗ್ ಮಾಡಿದ್ರೆ ಇವತ್ತು ಬಹಳಷ್ಟು ಪ್ರಾಬ್ಲಮ್ ಫೇಸ್ ಮಾಡ್ತಾ ಇದ್ವಿ ಅಂತೇಳಿ. ಯಾಕಂದ್ರೆ ಇಂಡಿಯಾ ವಿಕ್ಸ್ ವಾಸ್ ಕಂಟಿನ್ಯೂಸ್ಲಿ ಮೇಲ್ಗಡೆನ ಹೋಲ್ಡ್ ಮಾಡ್ತಾ ಇದ್ದ, 14ರ ಆಸ್ಪಾಸ್ ನಿಲ್ತಾ ಇದ್ದ, ಡಿಕೆ ಕೂಡ ಆಪ್ಷನ್ಸ್ ನಲ್ಲಿ ಬಹಳ ಕಮ್ಮಿ ಆಗ್ತಾ ಇತ್ತು. ಸೊ ಇಲ್ಲಿ ನಾವು ಹತ್ರ ಹತ್ರ ಕಡಿಮೆ ಕಡಿಮೆ ಪ್ರಾಫಿಟ್ ಮಾಡಿ ಎಕ್ಸಿಟ್ ಮಾಡ್ಬೇಕಾಯ್ತು ಈ ಜಾಗದಲ್ಲಿ. ಓಕೆ, ಬಟ್ ಇವೊಂದು ರಿಲಯನ್ಸ್ ಪೊಸಿಷನ್ಸ್ ನಮ್ದಿತ್ತು, ಅದನ್ನು ಕೂಡ ಟೆಲಿಗ್ರಾಮ್ ಗ್ರೂಪ್ ನಲ್ಲಿ ಹಾಕಿದ್ದೆ, ಯಾವ ರೀತಿ ಟ್ರೇಡ್ ತಗೊಂಡಿದ್ದೀನಿ, ಅದನ್ನ ಯಾವ ರೀತಿ ಅಡ್ಜಸ್ಟ್ ಮಾಡಿ ಜೀರೋ ಲಾಸ್ಗೆ ಮಾಡಿ ಇಟ್ಟಿದ್ದೀನಿ. ಇನ್ ಮಂತ್ ಎಂಡಿಗೆ ಎಕ್ಸ್ಪೈರ್ ಆಗೋವರೆಗೂ ವೇಟ್ ಮಾಡ್ತೀನಿ. So end of the day ಏನಾಗ್ಬೋದು ಅನ್ನೋ ಕೂಡ ಅದನ್ನ ನಿಮಗೆ ಟೆಲಿಗ್ರಾಮ್ ಹಾಕಿದ್ದೀನಿ. ಓಕೆ, ಈಗ ತಿಳ್ಕೊಡ್ರಿ BANK NIFTY ಒಳಗೆ ಯಾವ ರೀತಿ ಟ್ರೇಡ್ ಮಾಡ್ತೀನಿ. ಇಲ್ಲಿ ಏನು ಸೆಲ್ಲಿಂಗ್ ಇದೆ, ಇಲ್ಲೂ ಸೆಲ್ಲಿಂಗ್ ಇದೆ. ಮಾರ್ಕೆಟ್ ಇಂದ ಬ್ರೇಕ್ಔಟ್ ಮಾಡಿ ಮೇಲೆಗಡೆ ಹೋಗಿದ್ದಾನೆ. ಮಾರ್ಕೆಟ್ ಈ ಝೋನ್ ಅಲ್ಲಿ ಮತ್ತೆ ಫೈಟ್ ಮಾಡ್ತಿದ್ದಾನೆ. ಅಂದ್ರೆ ಈಗ ಇಲ್ಲಿ ಸೆಲ್ಲರ್ಸ್ ಈಗ ಕಂಟ್ರೋಲ್ ತಗೊಂಡ್ರು ಅಂತಿದೆ. ಓಕೆ, ಅರ್ಲಿಯರ್ ಸೆಲ್ಲರ್ಸ್ ಇತ್ತು, ಮಾರ್ಕೆಟ್ ಮತ್ತೆ ಬಂದ್ರ ಕೆಳಗಡೆ ಅಂದ್ರೆ ಸೆಲ್ಲರ್ಸ್ ಕಂಟ್ರೋಲ್ ತಗೊಂಡಿದ್ದಾರೆ ಅಂತ ಅರ್ಥ. ಸೊ ನೆಕ್ಸ್ಟ್ ಬೈಯಿಂಗ್ ಎಲ್ಲಿದೆ, 47,700. ಮಾರ್ಕೆಟ್ ಚಾನ್ಸಸ್ ಏನಿದೆ, ಇದ್ರ ಒಳಗಡೆ ಟ್ರೇಡ್ ಮಾಡುವ ಸಾಧ್ಯತೆಗಳು ಜಾಸ್ತಿ ಇದಾವೆ ನಾಳೆ, because fin Nifty expiry ಇದೆ. ಇಲ್ಲಾಂದ್ರೆ ಏನಾಗ್ಬೋದು, ಮಾರ್ಕೆಟ್ ನಲ್ಲಿ ನೀವು ಒಂದು ಸ್ಮಾಲ್ ಟ್ರೆಂಡ್ ಲೈನ್ ಸ್ವಲ್ಪ ಎಕ್ಸ್ಟೆಂಡ್ ಮಾಡ್ಕೊಟ್ರಿ, ಇಲ್ಲಿ ಕಾಣ್ತಾ ಇದೆ ನಿಮಗೆ, ಇದು ಎಕ್ಸ್ಟೆಂಡೆಡ್ ಮಾಡ್ತೀರಿ, ಮ್ಯಾಕ್ಸಿಮಮ್ ಪಾಯಿಂಟ್ಸ್ಗಳನ್ನ ಇದು ರೀಚ್ ಆಗಿದೆ. ಓಕೆ, ಮ್ಯಾಕ್ಸಿಮಮ್ ಪಾಯಿಂಟ್ಗಳು ಇದು ರೀಚ್ ಆಗಿದೆ. ಸೊ ಈ ರೀತಿ ಡ್ರಾ ಮಾಡ್ಕೋತೀರಿ. ಇಲ್ಲಿ ನಮ್ಗೆ ಇಂಪಾರ್ಟೆಂಟ್ ಅಲ್ಲ ನೀವು ಎಕ್ಸಾಕ್ಟ್ಲಿ ಇದೇ ರೀತಿ ಆಗ್ಬೇಕಂತೇಳಿ, maximum point has to be touched. Okay, ಇಲ್ಲಿ ದೊಡ್ಡ ಪ್ರಮಾಣದಲ್ಲಿ ವಿಚಾರ ಮಾಡಿದ್ರೆ, ಓಕೆ, ಅಂದ್ರೆ ದೊಡ್ಡ ಟೈಮ್ ಫ್ರೇಮ್ ಅಲ್ಲಿ ವಿಚಾರ ಮಾಡಿದ್ರೆ this is a big and best. Okay, support, this is okay, this support, ಇದು ರೆಸಿಸ್ಟೆನ್ಸ್ ತರ ಕೆಲಸ ಮಾಡ್ತದೆ. ನಾಳೆ ಮಾರ್ಕೆಟ್ ನಿಮಗೆ ಫ್ಲಾಟ್, ಓಕೆ, 47,950, 47,850 ಇದ್ರ ಮಧ್ಯದಲ್ಲಿ ಓಪನ್ ಆದ್ರೆ ನೀವೇನ್ ಮಾಡ್ತೀರಿ, ಸ್ವಲ್ಪ ಮಾರ್ಕೆಟ್ ವಾಚ್ ಮಾಡ್ತೀರಿ. ಯಾಕೆ ಮಾರ್ಕೆಟ್ ಇದನ್ನ ಬ್ರೇಕ್ಔಟ್ ಕೊಟ್ಟು ಹೈಯರ್ ಲೋ ಮಾಡ್ದ, so there is highest possibility 48,000 hold ಮಾಡ್ತಾನೆ ಅಂತ. ಸೊ ನೆಕ್ಸ್ಟ್ ಲೆವೆಲ್ ಟಾರ್ಗೆಟ್ ನಿಮಗೆ 48,100, 48,200 ಕೂಡ ಮಾಡ್ತೀರಿ.
Okay, done. Okay, ಮಾರ್ಕೆಟ್ನಲ್ಲಿ ಈ ರೀತಿ ಡ್ರಾ ಮಾಡಿ ಇಟ್ಕೊಂಡಿದ್ರಿ. ಇಲ್ಲಿ ಬ್ರೇಕ್ ಡೌನ್ ಆದ ಏನಾಗುತ್ತೆ? ಆಬ್ವಿಯಸ್ಲಿ ಇಲ್ಲಿಂದ ಬಾಯಿಂಗ್ ಬಂದಿದೆ, ಇಲ್ಲಿಂದ ಕೂಡ ಬಾಯಿಂಗ್ ಬಂದಿದೆ. ಸೊ ಸೆಲ್ಲಿಂಗ್ ಆಗುವ ಚಾನ್ಸಸ್ ಇರ್ತದೆ. Lower high compulsory should be done. Lower high ಆಗದೆ ನೀವು ಎಂಟ್ರಿ ಆದರೆ ವಾಪಸ್ ಮಾರ್ಕೆಟ್ ಮೇಲ್ಗಡೆ ಬಂದು ಟೈಮ್ ಪಾಸ್ ಮಾಡ್ತಾ ನಿಮ್ಮ ಸ್ಟಾಪ್ ಲಾಸ್ ಅಂತಾನೆ ಅಥವಾ ಸೈಡ್ ವೇ ಮಾಡಿ ನಿಮ್ಗೆ ಯಾವುದೇ ರೀತಿ ಟ್ರೇಡ್ ಸೆಟಪ್ಸ್ ಕೊಡೋದಿಲ್ಲ. ಓಕೆ, ಇಲ್ಲ ಸರ್ ಗ್ಯಾಪ್ ಡೌನ್ ಕೂಡ ಆಗ್ಬೋದು. Why not sir? ಇಲ್ಲಿ ಗ್ಯಾಪ್ ಡೌನ್ ಆದರೆ ಅರ್ಲಿಯರ್ ಸಪೋರ್ಟ್ಸ್ಗಳು ಇಲ್ಲಿ ಕಾಯ್ತಾ ಇದೆ, ನಾವು ಆಲ್ರೆಡಿ ಡ್ರಾ ಮಾಡಿ ಇಟ್ಕೊಂಡಿದ್ವಿ. ಸೊ ಮಾರ್ಕೆಟ್ ಏನು ಮಾಡ್ಬೋದು, ಹೈಯರ್ ಲೋ ಮಾಡಿ ನಿಮಗೆ ಮೇಲ್ಗಡೆ ಮೇಲ್ಗಡೆ ಬಂದು ಈ ಎಕ್ಸಾಕ್ಟ್ ಟ್ರೆಂಡ್ ಲೈನ್ ಡ್ರಾ ಮಾಡಿದ್ವಲ್ಲ, ಇಲ್ಲಿ ನಮಗೆ ರಿಜೆಕ್ಷನ್ ತಗೋಬಹುದು. ಇದನ್ನ ಎಕ್ಸ್ಟೆನ್ಷನ್ ಮಾಡಿದ್ರೆ 47,850. ಸೊ 150 ಪಾಯಿಂಟ್ ಇಲ್ಲಿ ರ್ಯಾಲಿ ಚಾನ್ಸಸ್ ಇದೆ ಇಲ್ಲಿಂದ ಆದ್ರೆ. ಓಕೆ ಸರ್, ಇನ್ನೊಂದು ಯಾವ ರೀತಿ ಆಗ್ಬೋದು ಸರ್? ಗ್ಯಾಪ್ ಅಪ್ ಕೂಡ ಆಗ್ಬೋದು ಸರ್. ಓಕೆ, ಗ್ಯಾಪ್ ಅಪ್ ಅಂದ್ರೆ ಇಲ್ಲಿ ಓಪನ್ ಆಗಿ ನಿಂತ್ಕೊಂಡಿದ್ದಾನೆ. ಸೊ ಆಲ್ರೆಡಿ ಟ್ರೆಂಡ್ ಲೈನ್ ಕೂಡ ಬ್ರೀಚ್ ಆದಂಗೆ ಆಗ್ತದೆ. ನಮಗೇನಾದ ಆಲ್ರೆಡಿ ಇಲ್ಲೊಂದು ಸೆಲ್ಲರ್ಸ್ ಇದ್ದಾರೆ. ಓಕೆ, ನಮಗೆ ಏನು ಪ್ರಾಬ್ಲಮ್ ಇದೆ ಸರ್? ಮಾರ್ಕೆಟ್ನಲ್ಲಿ ಗ್ಯಾಪ್ ಅಪ್ ಆದರೆ ಇದನ್ನ ಹೈಯರ್ ಲೋ ಮಾಡಿದ್ರೆ ಇದನ್ನು ಕೂಡ ಬ್ರೀಚ್ ಮಾಡ್ತಾನೆ. ನೆಕ್ಸ್ಟ್ ಲೆವೆಲ್ ಟಾರ್ಗೆಟ್ 48,200 ಕೂಡ ಮಾಡ್ತೀರಿ. Okay, done. ಈ ರೀತಿನೂ ಆಗ್ಬೋದು, ಇಲ್ಲ ಹ್ಯೂಜ್ ಗ್ಯಾಪ್ ಡೌನ್ ಕೂಡ ಆಗ್ಬೋದು, ಕೆಲವೊಮ್ಮೆ ಆಗಿರ್ತದೆ. ಸೊ ಇಲ್ಲಿ ಲೋವರ್ ಹೈ ಮಾಡಿದ್ರೆ ನೆಕ್ಸ್ಟ್ ಲೆವೆಲ್ ಟಾರ್ಗೆಟ್ ಏನು ಮಾಡ್ತೀರಿ? 47,650 ಕೆಳಗಡೆ ಹೋದ್ರೆ ನೀವು ಕೆಳಗಡೆ ಇರುವ ಟ್ರೇಡ್ಸ್ಗಳನ್ನ ಕ್ಯಾರಿ ಮಾಡಲಿಕ್ಕೆ ನೆಕ್ಸ್ಟ್ ಸಪೋರ್ಟ್ಸ್ ಎಲ್ಲಿದೆ ನೋಡ್ತೀರಿ. ಆಸ್ ಆಫ್ ನಾವು ನೋಡಿದ್ರೆ ಸರ್, ಈಗ ನೆಕ್ಸ್ಟ್ ಲೆವೆಲ್ ಸಪೋರ್ಟ್ ಎಲ್ಲಿ ಕಾಣ್ತದ್ರೆ ಎಕ್ಸಾಕ್ಟ್ಲಿ ಇಲ್ಲಿ ಡ್ರಾ ಮಾಡ್ಬಿಡ್ತೀರಿ ಸರ್. ಓಕೆ, ಅಂದ್ರೆ 47,500 ರೌಂಡ್ ಫಿಗರ್ ಕಾಣ್ತದೆ. ಮಾರ್ಕೆಟ್ ನಿಮಗೆ ಅಲ್ಲಿ ಕ್ಲೋಸ್ ಆಗ್ಬೋದು ಅಂತೇಳಿ ತೋರಿಸ್ತದೆ. Okay, got my point, fine. ಈ ರೀತಿನೂ ಆಗ್ಬೋದು. ಓಕೆ, ನಾವೇನ್ ಮಾಡ್ತೀನಿ ಈಗ ಗ್ಯಾಪ್ ಅಪ್ ಕೂಡ ಡಿಸ್ಕಷನ್ ಮಾಡಿದ್ದೆ. ಓಕೆ, ಗ್ಯಾಪ್ ಡೌನ್ ಕೂಡ ಡಿಸ್ಕಷನ್ ಮಾಡಿದೆ, ಎರಡೆರಡು ಟೈಪ್ನಲ್ಲಿ ಡಿಸ್ಕಷನ್ ಮಾಡ್ತೀವಿ, ಫ್ಲಾಟ್ಸ್ ಕೂಡ ಡಿಸ್ಕಷನ್ ಮಾಡ್ತೀವಿ. ಬಟ್ ಮಾರ್ಕೆಟ್ ಏನಾದರೂ ಇದ್ರ ಮಧ್ಯದಲ್ಲಿ ಇದ್ರೆ ನಿಮ್ಗೊಂದು ಕಷ್ಟ ಇದೆ ಅಂತ ಕಾಣ್ತದೆ. 47,800 ಹಿಡಿದು 47,700, ಓಕೆ, 120 150 ಪಾಯಿಂಟ್ ಏನದಲ್ಲ ಇದ್ರೊಳಗಡೆ ಇದ್ರೆ ಮಾರ್ಕೆಟ್ ನಿಮ್ಗೆ ಸ್ಟ್ರಾಡಲ್ ಅಥವಾ ಸ್ಟ್ರಾಂಗಲ್ಸ್ ಮಾಡುವ ಪೊಸಿಷನ್ಸ್ ಕೊಡ್ತದೆ. ಸೊ ಆಪ್ಷನ್ ಸೆಲ್ಲಿಂಗ್ಗೆ ಇದೊಂದು ದೊಡ್ಡ ಅವಕಾಶ ಅಂತ ಹೇಳಬಹುದು, ಅಂದ್ರೆ ಅಟ್ಲೀಸ್ಟ್ 1-2-3 ಡೇಸ್ಗೆ. ಬಟ್ ಫಿನ್ ನಿಫ್ಟಿ expiry ಇರೋದ್ರಿಂದ ಮಾರ್ಕೆಟ್ ನಿಮ್ಗೆ BANK NIFTY ಸ್ವಲ್ಪ ಫ್ಲಕ್ಚುಯೇಷನ್ಸ್ ಮಾಡ್ತಾನೆ. Because 21,500ಗೆ ಅದು ಕ್ಲೋಸ್ ಕೊಡ್ಲಿಕ್ಕೆ ಪ್ರಯತ್ನ ಪಡಬಹುದು. Because fin Nifty ಈಗ 21,000 ಅರೌಂಡ್ 444 ಆಸ್ಪಾಸ್ ಇದ್ದಾನೆ. ಒಂದು 60 ಪಾಯಿಂಟ್ ಮೇಲೆ ಹೋಗ್ಲಿಕ್ಕೆ ಒಂದು 200 ಪಾಯಿಂಟ್ ಆದ್ರೂ ಮೇಲೆಗಡೆ ಹೋಗ್ಬೇಕಾಗ್ತದೆ. ಸೊ ಆಪ್ಷನ್ ಚೈನ್ ನೋಡಿ ಸರ್, ಏನೊಂದು ಸ್ಟೋರಿ ಗೊತ್ತಾಗ್ತದೆ. ಸೊ ಆಪ್ಷನ್ ಚೈನ್ ನೋಡಿದ್ರೆ ಆಬ್ವಿಯಸ್ಲಿ ನಮ್ಗೆ ಗೊತ್ತಾಗೋದು ಏನಪ್ಪ, 48,000ಗೆ ಹೈಯೆಸ್ಟ್ OI ಇದೆ, 44 ಲಕ್ಷ ಜನ. ಓಕೆ, ಪುಟ್ ಸೈಡ್ನಲ್ಲಿ ಹೈಯೆಸ್ಟ್ OI ಎಲ್ಲಿ ಕಾಣ್ತಾ ಇದೆ ಅಂದ್ರೆ 20 ಲಕ್ಷ ಇದೆ. ಬಟ್ ಹತ್ರ ಹತ್ರ ನೋಡಿ ಸರ್, ಇಲ್ಲಿ OI writing ಸ್ವಲ್ಪ ಕಡಿಮೆ ಅನಿಸ್ತಾ ಇದೆ. 48, 7,500 ಮತ್ತೆ 600 ಇವರೆಲ್ಲ ನೋಡಿದ್ರೆ OI ಸ್ವಲ್ಪ ಕಡಿಮೆ ಆಗಿದೆ ಅಂತ ಅನಿಸ್ತದೆ. Okay, at the same time ಇಲ್ಲಿ ನೋಡಿ ಸರ್, ಇಲ್ಲಿ 47,800ಗೆ ಸ್ವಲ್ಪ ಇನ್ the money ಇದೆ ಸರ್. ಇದು 47,867, ಇದು ಇನ್ the money ಇದೆ. ಇಲ್ಲಿ 19 ಲಕ್ಷ ಜನ ಸೆಲ್ಲಿಂಗ್ ಮಾಡ್ತಿದ್ದಾರೆ. ಅದೇ ಸೇಮ್ ಟೈಮ್ ಇವ್ರಿಗೆ ಕಾಂಪಿಟೇಷನ್ ಕೊಟ್ಟಿದ್ದಾರೆ ಪುಟ್ ರೈಟರ್ಸ್ಗೆ. ಅರ್ಥ ಎಂದು ಗೊತ್ತಾಗ್ತದೆ, ಮಾರ್ಕೆಟ್ ನಲ್ಲಿ ಸ್ಟ್ರಾಡಲ್ ಆಗ್ಬೋದು ಅಥವಾ ಸ್ಲೈಟ್ಲಿ ನೆಗೆಟಿವಿಟಿನ ಸ್ವಲ್ಪ ತೋರಿಸ್ಬೋದು 47,700 ವರೆಗೂ ಅಂತ ಕಾಣ್ತದೆ ಆಪ್ಷನ್ ಚೇನ್ ನೋಡಿ. ಓಕೆ, ಮೇಲ್ಗಡೆ ಹೋಗ್ಬೇಕಂದ್ರೆ ಸರ್ ನಮಗೆ 48,000ನ, ಓಕೆ, ಅಂದ್ರೆ OI ನ 44 ಲಕ್ಷ ಇರೋ OI ನ ಬ್ರೇಕ್ ಮಾಡಿದ್ರೆ 48,200 ವರೆಗೂ ಮಾರ್ಕೆಟ್ ಹೋಗೇ ಹೋಗ್ತದೆ. ಅದನ್ನು ಬ್ರೀಚ್ ಮಾಡುತ್ತೆ 48,300, 400 ಈ ರೀತಿ ನೀವು ಹೈಯರ್ ಲೋ ಮಾಡ್ತಾ ಮಾಡ್ತಾ ಮಾರ್ಕೆಟ್ ಹೋಗ್ಬೋದು. ಸೊ ಆಸ್ ಆಫ್ ನಾವು OI ನೋಡಿದ್ರೆ ಏನ್ ಗೊತ್ತಾಗ್ತದೆ ಅಂದ್ರೆ ಪುಟ್ ನಲ್ಲಿ ಸ್ವಲ್ಪ ಇಂಟ್ರೆಸ್ಟ್ ಕಡಿಮೆ ಇದೆ ಅಂತ ಕಾಣಿಸ್ತದೆ. ಬಟ್ ಕಾಲ್ ನಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ಅಂದ್ರೆ ಒಂದು 25 to 30% ಅವ್ರಿಗಿಂತ ಸ್ವಲ್ಪ ಜಾಸ್ತಿ ಇದೆ ಅಂತ ಕಾಣಿಸ್ತಾ ಇದೆ. ಸೊ ಮಾರ್ಕೆಟ್ ಸ್ಟೆಬಿಲೈಸ್ ಅಥವಾ ಸೈಡ್ ವೇ ಆಗೋ ಚಾನ್ಸಸ್ ಇದೆ ನಾಳೆ ಕೂಡ. ಸೊ ಬೆಟರ್ ನೀವೇನ್ ಮಾಡ್ಬೇಕು, ಬೌಂಡ್ರೀಸ್ಗೆ ಟ್ರೇಡ್ ಮಾಡ್ಕೊಳ್ರಿ. ಬೌಂಡ್ರೀಸ್ ಅಂದ್ರೆ ನಾವು ಮಾರ್ಕ್ ಮಾಡ್ಕೊಂಡಿದ್ವಿ, ಇನ್ ಕೇಸ್ ಇದ್ರ ಮೇಲ್ಗಡೆ ಹೋದ್ರೆ ಟ್ರೇಡ್ ಮಾಡ್ಲಿಕ್ಕೆ ಅಡ್ಡಿಲ್ಲ, ಇದ್ರ ಕೆಳಗಡೆ ಹೋದ್ರೆ ಟ್ರೇಡ್ ಮಾಡ್ಲಿಕ್ಕೆ ಅಡ್ಡಿ ಇಲ್ಲ. ಮಧ್ಯದಲ್ಲಿ ಸಿಕ್ಕೊಂಡ್ಬಿಟ್ರೆ ನೀವು ಯಾವುದೇ ರೀತಿ ಟ್ರೇಡ್ ಸೆಟಪ್ಸ್ಗಳು ಸಿಗೋದಿಲ್ಲ. ಓಕೆ, ಈಗ ನಾವು ಆಪ್ಷನ್ ಚೇಂಜ್ ಬಗ್ಗೆನೂ ಕೂಡ ಡಿಸ್ಕಷನ್ ಮಾಡಿದ್ವಿ, ನಿಫ್ಟಿ ಕೂಡ ಡಿಸ್ಕಷನ್ ಮಾಡಿದ್ವಿ, BANK NIFTY ಕೂಡ ಡಿಸ್ಕಷನ್ ಮಾಡಿದ್ವಿ, ಫ಼ಿನ್ ನಿಫ್ಟಿ ಕೂಡ ಡಿಸ್ಕಷನ್ ಮಾಡಿದ್ವಿ. ಅಟ್ the end ನೋಡಿ ಸರ್, ಮಾರ್ಕೆಟ್ನಲ್ಲಿ ನೀವು ಕನ್ಸಿಸ್ಟೆಂಟ್ ಆಗಿ ದುಡ್ಡು ಮಾಡ್ಬೇಕಂದ್ರೆ ಏನ್ ಮಾಡ್ಬೇಕು ಸರ್? ಡೈಲಿ ನಿಮಗೆ ಯಾವುದೇ ರೀತಿ ಸೆಟಪ್ಸ್ಗಳು ಸಿಗೋದಿಲ್ಲ. ಕೆಲವೊಮ್ಮೆ ಸಿಕ್ಕಾಗ ಚೆನ್ನಾಗಿ ದುಡ್ಡು ಮಾಡ್ಕೊಂಡು ಹೋಗ್ಬೇಕಾಗ್ತದೆ. ಈಗ ಹೆಂಗೆ ಶುಕ್ರವಾರ ದಿನ ಸಿಕ್ಕಿತ್ತು, ಮಾರ್ಕೆಟ್ ಕಂಟಿನ್ಯೂಸ್ಲಿ ಮೇಲ್ಗಡೆ ಹೋದ, ಬಟ್ ಅದೇ ರೀತಿ ಡೈಲಿ ಸಿಗ್ತಾನ ಅನ್ನೋದು ಕ್ವೆಶನ್ಸ್ ಇರ್ತದೆ. Because market ಏನಾಗ್ತದೆ, ಯಾವಾಗ್ಲೂ ಒಂದೇ ದಿಕ್ಕಿನಲ್ಲಿ ಒಂದು 90 ಡಿಗ್ರಿ ಆಂಗಲ್ನಲ್ಲಿ ಈ ರೀತಿ ಹೋಗುದಿಲ್ಲ. ಮಾರ್ಕೆಟ್ ಮೇಲ್ಗಡೆ ಹೋಗ್ತಾನೆ, ಪುಲ್ ಬ್ಯಾಕ್ ಮಾಡ್ತಾನೆ, ಸೈಡ್ ವೇ ಮಾಡ್ತಾನೆ, ಆಮೇಲೆ ಸ್ವಲ್ಪ ಹೋಲ್ಡ್ ಮಾಡ್ತಾನೆ, ಮತ್ತೆ ಬೇಸ್ ಕ್ರಿಯೇಟ್ ಮಾಡಿ ಬ್ರೇಕ್ಔಟ್ ಆಗಿ ಮೇಲ್ಗಡೆ ಹೋಗ್ತಾನೆ. ಸೊ ಈ ರೂಲ್ಸ್ ನ ಕಂಟಿನ್ಯೂಸ್ ಫಾಲೋ ಮಾಡೋದ್ರಿಂದ ನೀವು ಜಾಸ್ತಿ ದುಡ್ಡು ಮಾಡಬಹುದು. ಬಟ್ ಯಾವಾಗ ಮಾಡಬೇಕು, ಯಾವಾಗ ಮಾಡಬಾರ್ದು, ಯಾವಾಗ ಸೈಡಿಗೆ ಕುತ್ಕೋಬೇಕು, ಯಾವಾಗ ಎಕ್ಸಿಕ್ಯೂಟ್ ಮಾಡ್ಬೇಕು ಅನ್ನೋ ಮೆಂಟಾಲಿಟಿ ಬಂದ್ರೆ ಆಟೋಮೆಟಿಕಲಿ ದುಡ್ಡು ಮಾಡ್ತೀರಿ. ನಿಮಗೆ ಮತ್ತೇನಾದರೂ ಈಗ ಡೌಟ್ ಇದ್ರೆ ಏನ್ ಮಾಡ್ತೀರಿ, ವಾಟ್ಸಪ್ ಚಾನಲ್ ಇದೆ, ಟೆಲಿಗ್ರಾಮ್ ಚಾನಲ್ ಲಿಂಕ್ ಇದೆ, ಅದ್ರ ಮೂಲಕ ನಮ್ಮನ್ನು ಸಂಪರ್ಕಿಸ್ತೀರಿ. ಅಥವಾ ಮೋಸ್ಟ್ ಅರ್ಜೆಂಟ್ ಸಿಚುವೇಶನ್ ಅಲ್ಲಿ ನೀವು ಫೋನ್ ಕೂಡ ಮಾಡಿ ನಮಗೆ ಕ್ವಶನ್ಸ್ನ ಕೇಳ್ತೀರಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಏನ್ ಮಾಡ್ತೀರಿ, ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಮಾಡಿ ನಮ್ಮನ್ನ ಪ್ರೋತ್ಸಾಹ ಮಾಡಿ ಮಾಡ್ತೀರಿ. Thank you, thank you very much.